ಗೋವಾದಲ್ಲಿ ಕರ್ಕೊಂಡೋಗಿ ಅವಾಗ ಫಿಲ್ ಮಾಡಿಬಿಟ್ಟಿದ್ರು ಅವರು. ಅವನು ಅವಮಾನಕ್ಕೆ ಅಂಜಲಾರದೆ ನಾವು ಕೊಟ್ಟಿದ್ದಾನೆ. ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ನನ್ನ ಕೊನೆಯದಾಗಿ ನಾನು ಹೇಳೋದು, ನಾನು ಹೇಗೆ ಇದು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಬರುತ್ತೆ ಅಂತ ಹೇಳಿದ್ದೀನಿ, ನಾನು ಹೇಗೆ ಇಲಾಖೆಗೆ ಬರುತ್ತೆ ಅಂತ ಹೇಳಿದ್ದೀನಿ. ಈ ವಾಲ್ಮೀಕಿ ಜನಾಂಗದ ಶಾಪ ನಿಮಗೆ ತಟ್ಟಬಾರ್ದು ಅಂತ ಹೇಳಿದ್ರೆ, ವಾಲ್ಮೀಕಿಯ ಶಾಪ ಯಾಕಂದ್ರೆ ಹೆಸರಿಟ್ಬಿಟ್ಟಿದ್ರ ವಾಲ್ಮೀಕಿ, ತಪ್ಪ ಆಗ್ಬಾರ್ದು ಅಂದ್ರೆ ಈ 187 ಕೋಟಿ ಹಣವನ್ನ ಸರ್ಕಾರ ಕೂಡಲೇ ಬಿಡುಗಡೆ ಮಾಡಬೇಕು, ಕೂಡಲೇ ಬಿಡುಗಡೆ ಮಾಡಬೇಕು. ಹೋದಂತ ಯಾರು ಪಟ್ಟಿದೆ ಅವರಿಗೆ ಬಿಡುಗಡೆ ಮಾಡಬೇಕು. ಈ ಅಕ್ರಮ ಏನಿದೆ CBI ತನಿಖೆ ಆಗ್ಬೇಕು. CBI ತನಿಖೆ ಪೂರ್ತಿ SIT ಆಗ್ತಾ ಇದೆ, ಜೊತೆ ಆಗ್ತಾ ಇದೆ ಅಲ್ಲ, ED ಮತ್ತು CBI ಮೂರು ತನಿಖೆಗಳು ಬೇಕಾ ಅವಶ್ಯಕತೆ ಇರಲ್ಲ, ಆಗ್ಬೇಕು.
ಅಲ್ಲ, ವಸೂಲ್ ಮಾಡ್ಬೇಕು, ಬಿಡುಗಡೆ ಮಾಡ್ಬೇಕು, ಗೊತ್ತಾಗ್ಲಿಲ್ಲ ನಮಗೆ.
ಇದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಬರೋದ್ರಿಂದ ಮುಖ್ಯಮಂತ್ರಿಗಳು ನೈತಿಕ ಹೊಣೆಯನ್ನ ಹೊರಬೇಕಾಗ್ತದೆ. ಬಿಟ್ಬಿಡಿ ಈ ಪುಸ್ತಕ ಗಿಸ್ತಕ ಎಲ್ಲ, ನಾನು ಕಾನೂನು ಗೀನೂನೆಲ್ಲ ಒಂದ್ಸರ ಸೈಡ್ಗೆ ಇಟ್ಬಿಡ್ತೀನಿ, ಕಾನೂನೆಲ್ಲ ಒಂದು ಸೈಡ್ಗೆ ಇಟ್ಬಿಡೋಣ, ಬೇಡ. ಕಾನೂನು ಪ್ರಕಾರ ನಿಮಗೆ ಕಾನೂನು ಪ್ರಕಾರ ಬರ್ತದೆ, ಅಪರಾಧಿ ಈ ಸರ್ಕಾರನೇ, ಆದರೆ ಕಾನೂನು ಬಿಟ್ಬಿಡಿ. ಒಬ್ಬ ನೈತಿಕ ಹೊಣೆಯನ್ನ ಹೊತ್ತು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು. ನೈತಿಕ ಹೊಣೆ, ಕಾನೂನು ಬಿಟ್ಬಿಡಿ. ಒಬ್ಬ ನೈತಿಕ ಒಂದು ಅಧಿಕಾರ, ನಾನಿದ್ದಾಗ, ನಾನು ಮುಖ್ಯಮಂತ್ರಿ ಆಗಿದ್ದಾಗ, ನಾನು ಫೈನಾನ್ಸ್ ಮಿನಿಸ್ಟರ್, 187 ಕೋಟಿ ದಲಿತರ ಹಣ ಈ ತರ ಹೋಗಿದೆ ಅಂತ ಹೇಳಿದ್ರೆ ನನಗೆ ಅವಮಾನ ಇದು. ಒಂದು ಅಮಾಯಕ ಪ್ರಾಣನೂ ಕೂಡ ದಲಿತ ಹೆಣ್ಮಗಳು ಪ್ರಾಣ ಆಗಿದೆ.
ಅಲ್ಲ ಸನ್ಮಾನ್ಯ ಅಧ್ಯಕ್ಷರೇ, ಒಂದು ಅಶೋಕ್ ಅವರೇ, ಅಶೋಕ್ ಅವರೇ, ಅಶೋಕ್ ಅವರೇ, ವಿರೋಧ ಪಕ್ಷ ನಾಯಕರೇ, ಅಲ್ಲ,
ಅದಕ್ಕೆ ನಾನು ಮುಖ್ಯಮಂತ್ರಿಗಳು ಇದರ ನೇರವಾಗಿ ಅವರು ಮಾನಸಿಕವಾಗಿ
ಬೋವಿ ನಿಗಮದಲ್ಲಿ, ಆಮೇಲೆ ಲಂಬಾಣಿ ಬಂಜಾರ ನಿಗಮದಲ್ಲಿ ಎಲ್ಲ ಕೂಡ ಆಗಿದಾವೆ ನಿಮ್ಮ ಅವಧಿಯಲ್ಲಿ.
ನೈತಿಕವಾಗಿ ಇಲ್ಲ ಇದಾಗಿದೆ ಅನ್ನೋದು ಪ್ರೂವ್ ಔಟ್ ಇದೆ. ಈಗ ನಾನು ಯಾರ್ಯಾರು ಏನೇನಿದ್ದಾರೆ ಅಂತ ಎಲ್ಲ ಹೇಳಿದ್ದೀನಿ.
ಎಷ್ಟು ಮುಖ್ಯಮಂತ್ರಿಗಳು, ಎಷ್ಟು ಫೈನಾನ್ಸ್ ರಾಜೀನಾಮೆ ಕೊಟ್ರಿ ನೀವು?
ಅದಕ್ಕೆ ಮುಖ್ಯಮಂತ್ರಿಗಳು ಜವಾಬ್ದಾರಿಯನ್ನು ಹೊತ್ತು, ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಡಬೇಕು
ಅಧ್ಯಕ್ಷರೇ, ಬೋವಿ ನಿಗಮದಲ್ಲಿ, ತಾಂಡಾ ಅಭಿವೃದ್ಧಿ ನಿಗಮದಲ್ಲಿ,
ಮಾನ್ಯ ವಿರೋಧ ಪಕ್ಷದ
ಅಂತ ಆಗ್ರಹ ಮಾಡಿ
ಆಮೇಲೆ ನಿಮ್ಮ ಯಾವ್ದದು
ನಾಯಕರು ಒಂದ್ ನಿಮಿಷ ಈಲ್ಡಾದ್ರೆ, ಮಾನ್ಯ
ತಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ವಿಜೇಂದ್ರ, BY Vijayendra.
ಅವ್ರ ಕಳ್ಳ ಮಾಡ್ರ, ಅವ್ರ ಕಳ್ತನ ಮಾಡ್ಯಾರ, ನೀವೆಲ್ಲ
ಅಧ್ಯಕ್ಷರೇ,
ದೇವರಾಜ ಬೋವಿ ನಿಗಮ,
ಹೇಳ್ಬೇಡ್ರಿ. ತನಿಖೆ ಮಾಡ್ರಿ ಎಲ್ಲಾನು.
ಮಾನ್ಯ ವಿರೋಧ ಪಕ್ಷದ
ತಾಂಡಾ ಅಭಿವೃದ್ಧಿ ನಿಗಮ
ಬಿಜೆಪಿ ಸರ್ಕಾರ ತನಿಖೆ ಯಾಕೆ
ನಾಯಕರು
ಹಾಗೂ ಇದಕ್ಕೆ
ಮಾಡುದಿಲ್ಲ?
ಸಾಕಷ್ಟು ಮಾಹಿತಿಯನ್ನ
ತನಿಖೆ ಯಾಕೆ ಮಾಡುದಿಲ್ಲ?
ಕೊಟ್ರ ರಾಜೀನಾಮೆ ನೀವು?
ಚೆಲ್ಲೋದಕ್ಕೆ ಪ್ರಯತ್ನ ಮಾಡಿದರು.
ಬೋವಿ ನಿಗಮದಲ್ಲಿ
ಬೋವಿ ಅಭಿವೃದ್ಧಿ ನಿಗಮದಲ್ಲಿ
ಆದ್ರೆ
ಇಡೀ ಬಂತ,
ನಿಮ್ದೇ ಸರ್ಕಾರ ಇದೆ,
ದುರ್ದೈವದಿಂದ ಅವರು
ತಾಂಡಾದಾಗ ಬಂತ,
ತನಿಖೆ ಮಾಡ್ರಿ, CBI ಕೊಡ್ರಿ,
ಕನ್ಕ್ಲೂಡ್ ಮಾಡುವಾಗ
ಅಥವಾ ನಿಮ್ಮ
ಅರೆಸ್ಟ್ ಮಾಡ್ರಿ.
ಏನು ರಾಜಕೀಯ ಉದ್ದೇಶದಿಂದ ಮಾತು ಹೇಳಿದ್ರು, ಇದು ನಿಜವಾಗಿಯೂ
ವಾಷಿಂಗ್ ಮಷೀನ್ ಮಾಡುದಿಲ್ಲ. ಎಲೆಕ್ಟ್ರಾನಿಕ್
ಆಯ್ತು, ನಾಗೇಂದ್ರ
ಸಹಿತ
ನೀವು ಮೊದಲು ರಾಜೀನಾಮೆ ಕೊಡಿ.
ಅವರೇ,
ವಾಷಿಂಗ್ ಮಷೀನು ಯಾರು ಮಾಡ್ತಾರೆ?
ಅವರ ಆ ಸ್ಥಾನಕ್ಕೂ ಸಹಿತ ಶೋಭೆ ತರುವಂತದ್ದಲ್ಲ.
ಮಾಡೋರು ನೀವೇ. ಅವಾಗ ಯಾಕೆ ಇಡಿ ಬೋವಿ ನಿಗಮ ಇಡೀ ಬರ್ಲಿಲ್ಲ, ತಾಂಡಾಗ ಬರ್ಲಿಲ್ಲ, ಆಮೇಲೆ ನಿಮ್ಮ ಇದಕ್ಕೆ ಬರ್ಲಿಲ್ಲ, ಯಾವ್ದು
ಯಾವ ಕಾರಣಕ್ಕಾಗಿ, ಏನ್ ಕಾರಣ? He did not establish that there is any wrong from the chief minister. ಆ ಕಥೆ ಹೇಳಿದ್ರು
ನಿಮ್ಮ
ಅಲ್ಲಿ ಕಾನೂನು ಸಚಿವರು ಮಾತಾಡುದು, ಕೂತ್ಕೊಳ್ಳಿ.
ಖರೆ, ಆದ್ರೆ ಆ ಕಥೆ ಹೇಳೋದೇನಿದೆ ಅದರಲ್ಲಿ ಯಾವ ಡಿಸ್ಪ್ಯೂಟ್ ಮಾಡ್ಬೇಕು ಏನೋ ಅವನು
ಬೋವಿಗಳು ದಲಿತ್ರಯ ಆ ಒಡೆದರ ಹಗರಣ
ದೇವರಾಜ ಟ್ರಕ್ ಟರ್ಮಿನಲ್ ಬರ್ಲಿಲ್ಲ.
ಹೇಳೋಣ. ಆದ್ರೆ ಅವ್ರು ಏನು ತಾವು ಕೊನೆ ಮಾಡಿದ್ರು, ಕನ್ಕ್ಲೂಷನ್ ಮಾಡಿದ್ರು, ಅದು ರಾಜಕೀಯ ದುರುದ್ದೇಶದ ಮಾತೇ ಹೊರತು ಯಾವುದೇ ರೀತಿಯಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಧು ಅಲ್ಲ ಅನ್ನೋದನ್ನ ಈ ಸಂದರ್ಭದಲ್ಲಿ
ಯಾರ ರಾಜೀನಾಮೆ?
ಮಾನ್ಯ ಅಧ್ಯಕ್ಷರೇ, 130 ಅಧ್ಯಕ್ಷರೇ.
ನಾನು ವಿರೋಧ ಪಕ್ಷದ ನಾಯಕರಿಗೆ ಹೇಳೋದಕ್ಕೆ ಬಯಸ್ತೇನೆ.
ಆಯ್ತು, ಕೂತ್ಕೊಳ್ಳಿ.